3 ದಿನಗಳ ಕೆಳಗಡೆ ಶಿವಮೊಗ್ಗ ಕೋಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಮರ್ಡ್ರು ಆಗಿತ್ತು. 307 ಪ್ರಕರಣ ಒಂದಾಗಿತ್ತು, ಆಮೇಲೆ 302 ಪ್ರಕರಣ ಬೇರೆ ಆಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆದಿಲ್ ಅಂತ ಒಬ್ಬ ಮೇಯ್ನ್ ಆರೋಪಿ ಇದ್ದ. ಆತನ್ನು ಕೂಡ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಲಾಗಿತ್ತು. ಅದೇ ಅಂದರೆ ಆ ಆದಿಲ್ನ ಸಹಚರನಾಗಿರ್ತಕ್ಕಂಥ ಒಬ್ಬ ಅಂಡ ಅಂತಂದು ಆತನ ಹೆಸರು, ಅಲಿಯಾಸ್ ಶೋಹೇಬ್ ಅಂತ. ಈತ ಮೂಲತಃ ಹಾಸನದವನಾಗಿರ್ತಾನೆ. ಇಲ್ಲಿ ಶಿವಮೊಗ್ಗದಲ್ಲಿ ಅವನ ತಾಯಿ ಮನೆ ಇರ್ತದೆ. ಸೊ ತಾಯಿ ಮನೆಗೆ ಬಂದು ಹೋಗೋದೆಲ್ಲ ಮಾಡ್ತಾ ಇರ್ತಾನೆ ರೆಗ್ಯುಲರಾಗಿ. ಮಾವನ ಮನೆ ಕೂಡ ಇರ್ತದೆ. ಸೊ ಅಲ್ಲಿಗೆ ಕೂಡ ಬಂದು ಹೋಗ್ತಾ ಇರ್ತಾನೆ. ಈ ಒಂದು ಪ್ರಕರಣದಲ್ಲಿ ಮೇಯ್ನ್ ಆರೋಪಿ ಆಗಿರ್ತಾನೆ. ಈತನ 3 ದಿನದಿಂದ ಕೂಡ ನಾವು ಪತ್ತೆ ಹಚ್ಚಲಿಕ್ಕೆ ಒಂದು ಕಾರ್ಯನ ರೂಪಿಸ್ಕೊಂಡಿರ್ತೀವಿ. ಇವತ್ತಿನ ಬೆಳಗಿನ ಜಾವ ಶಿವಮೊಗ್ಗ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬೀರನ್ಕೆರೆ ಅನ್ನೋ ಒಂದು ಗ್ರಾಮದ ಹತ್ರ ಅವನು ಇದ್ದಾನೆ ಅಂತಂದು ಗೊತ್ತಾಗ್ತದೆ. ಸೊ ನಮ್ಮ PSI Kumar ಅಂತಂದು ಅವರು ಮತ್ತು ಅಣ್ಣಪ್ಪ ಅಂತ ಸ್ಟಾಫು ಮತ್ತು ಇನ್ನೂ ಇಬ್ಬರು ಸ್ಟಾಫು ಅವನ್ನ ಸೆಕ್ಯೂರ್ ಮಾಡಲಿಕ್ಕೆ ಅಂತ ಹೋಗ್ತಾರೆ. ಆವಾಗ ಒಂದು ದೊಡ್ಡನೇ ಮಚ್ಚನ್ನು ತಗೊಂಡು ನಮ್ಮ ಅಣ್ಣಪ್ಪ ಅನ್ನೋ ಒಬ್ಬ ಹೆಡ್ ಕಾನ್ಸ್ಟೇಬಲ್ ಯಾರಿದ್ದಾರೆ ಅವ್ರಿಗೆ ಅಟ್ಯಾಕ್ ಮಾಡಲಿಕ್ಕೆ ಬರ್ತಾನೆ. ಸೊ ಕುಮಾರ್ ಅವರು ಹೇಳಿದ್ರು ಕೂಡ ಆತ ಕೇಳೋದಿಲ್ಲ ಮತ್ತು ಅಟ್ಯಾಕ್ ಮಾಡಲಿಕ್ಕೆ ಬಂದು ಅವ್ರನ್ನ ತಳ್ಳಿ ಕೆಳಗಡೆ ಕೂಡ ಬೀಳಿಸ್ತಾನೆ. ಸೊ ವಿಧಿ ಇಲ್ಲದೇ ಒಂದು ಬಾರಿ ಗಾಳಿನಲ್ಲಿ ಗುಂಡು ಹಾರಿಸಿ, ಆನಂತರ ಇನ್ನೊಂದು ಬಾರಿ ಆತನ ಕಾಲಿಗೆ ಒಂದು ರೌಂಡು ಫೈರಿಂಗ್ ಕೂಡ ಮಾಡಲಾಗಿರ್ತದೆ.
ಆಡಿಯೋ ಬರುತ್ತಾ?
ಆಡಿಯೋ ಬರುತ್ತೆ, ಇದು ಡಿಸ್ಟರ್ಬೆನ್ಸ್ ಬರಬಾರ್ದು ಅಂತ ಸ್ಪಂಜ್.
ಹೌದಾ?
ಇಲ್ಲಪ್ಪ, ನಾವಲ್ಲಿ ಸಿಟಿಲಿ.